ಸಿದ್ದರಾಮಯ್ಯ ಸರ್ಕಾರ ಸುಳ್ಳಿನ ಸರ್ಕಾರ, ಮಹಾಮೈತ್ರಿ ಬೃಹತ್ ಸಮಾವೇಶದಲ್ಲಿ ಹಾಲಿ ಮಾಜಿ ಶಾಸಕರ ಆರೋಪ. ಕೋಲಾರ ಜಿಲ್ಲೆಗೆ ಫೈರ್ ಬ್ರ್ಯಾಂಡ್ ಎಂದ ವೈಎ, ನಾನು ಅವನಲ್ಲ ಎಂದ ಸಮೃದ್ಧಿ ಮಂಜುನಾಥ್. ಶಾಸಕ ಜಿಕೆ ಸೋಲು ಕೇಳಿ ಕಣ್ಣೀರು ಬಂತು ಎಂದ ಶಾಸಕ. ಚಿಂತಾಮಣಿ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಮತಯಾಚನೆಗೆ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ನಡೆಸುತ್ತಿದ್ದಾರೆ. ಸದ್ಯ ಇಂದು ಚಿಂತಾಮಣಿ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶ ನಡೆಸಿ ಮತಯಾಚನೆ ನಡೆಸಿದ್ದು, ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುವಂತೆ ಮತಯಾಚಿಸಿದರು. ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕರ್ತರ ಸಮಾವೇಶ ನಡೆದಿದ್ದು, ಚಿಂತಾಮಣಿ ಕ್ಷೇತ್ರದಲ್ಲಿ 1 ಲಕ್ಷ ಮತಗಳ ಅಧಿಕ ಮತಗಳನ್ನು ನೀಡುವಂತೆ ಮತಯಾಚಿಸಿದರು. ಸಭೆಯಲ್ಲಿ ಮಾತನಾಡಿದ ಚಿಂತಾಮಣಿ ಕ್ಷೇತ್ರದ ಬಿಜೆಪಿ ಮುಖಂಡ ದೇವನಹಳ್ಳಿ ಗೋಪಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಸುಳ್ಳು ಹೇಳಿ ಸರ್ಕಾರ ನಡೆಸುತ್ತಿದ್ದಾರೆ. ಗ್ಯಾರಂಟಿಗಳನ್ನು ತಂದು ಅತ್ತೆ ಸೊಸೆಯರಿಗೆ ಜಗಳ ತಂದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಸಾಲ ಮಾಡಿ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನರನ್ನು ಹಾಳು ಮಾಡುತ್ತಿದ್ದಾರೆ. ಆದರೆ ಮೋದಿ ಯಾವುದೇ ಜಾತಿ ಧರ್ಮ ಎನ್ನದೆ ಎಲ್ಲರಿಗೂ ಹಲವಾರು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಚುನಾವಣೆ ಮುಗಿದ ಬಳಿಕ ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ. ರಾಜ್ಯದ ಜನತೆ ಕಾಂಗ್ರೆಸ್ ಸರ್ಕಾರ ಕಿತ್ತೊಗೆಯಲು ಕಾಯುತ್ತಿದ್ದು, ಈ ಬಾರಿ ಮೋದಿ ಅವರಿಗಾಗಿ ಕೋಲಾರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸಿಕೊಂಡು ಬರುವಂತೆ ಮತಯಾಚಿಸಿದ್ದಾರೆ. ನಂತರ ಮಾತನಾಡಿದ ಎಂಎಲ್ಸಿ ವೈಎ ನಾರಾಯಣಸ್ವಾಮಿ, ಮುಳುಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ಅವರನ್ನು ಕೋಲಾರ ಜಿಲ್ಲೆಗೆ ಫೈರ್ ಬ್ರ್ಯಾಂಡ್ ಎಂದು ಸಂಬೋಧಿಸಿದ್ದು, ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ನಾನು ಜೆಡಿಎಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಎಂದು ಉತ್ತರಿಸಿದ್ದಾರೆ. ಇನ್ನು ಸ್ಥಳೀಯವಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬುಗೆ ಮತವನ್ನು ನೀಡಿ ಪಾರ್ಲಿಮೆಂಟ್ಗೆ ಕಳುಹಿಸಿ ಮೂರನೇ ಬಾರಿ ಮೋದಿ ಅವರನ್ನು ಪ್ರಧಾನಿ ಮಾಡಬೇಕು. ಸದ್ಯ ಮೋದಿ ಪ್ರಧಾನಿಯಾದ ಮೇಲೆ ಉಗ್ರರ ನೆರಳು ಭಾರತದ ಮೇಲೆ ಬಿದ್ದಿಲ್ಲ. ಆದರೆ ಅದಕ್ಕೂ ಮೊದಲು ಉಗ್ರರ ಚಟುವಟಿಕೆಗಳು ಹೆಚ್ಚಾಗಿ ನಡೆಯುತ್ತಿದ್ದವು. ದೇಶ ನೆಮ್ಮದಿಯಾಗಿರಲು ಮೋದಿಗೆ ಮತ ನೀಡಬೇಕು. ದೇವೇಗೌಡರು 90ರ ವಯಸ್ಸಿನಲ್ಲಿ ದೇಶಕ್ಕಾಗಿ ಹೋರಾಟ ನಡೆಸುತ್ತಿದ್ದಾರೆ. ಮಾಜಿ ಸಿಎಂ ರಾಜ್ಯಕ್ಕಾಗಿ ಸಾಕಷ್ಟು ಸೇವೆ ಸಲ್ಲಿಸಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡರು ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮೋದಿಯನ್ನು ಮಾಡಬೇಕೆಂದು ಹೇಳಿದ್ದಾರೆ. ಅದರಂತೆ ನಾವು ಮನೆಯಲ್ಲಿ ಕೂರದೆ ಮೋದಿ ಅವರಿಗಾಗಿ ಮತಯಾಚನೆ ನಡೆಸಬೇಕಾಗಿದೆ. ಸದ್ಯ ಕಾಂಗ್ರೆಸ್ ಸರ್ಕಾರ ಸತ್ತು ಹೋಗಿದೆ. 10 ತಿಂಗಳಿಂದ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಎಲ್ಲ ಬೋಗಸ್ ಭಾಗ್ಯಗಳನ್ನು ಕೊಟ್ಟಿದೆ. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಎಂಎಲ್ಎಗಳಿಗೆ ಸಂತೋಷವಿಲ್ಲ. ಅವರಿಗೆ ಯಾವುದೇ ಅನುದಾನ ಸಿಗುತ್ತಿಲ್ಲ.
ತಾಕತ್ತು ಇದ್ರೆ ಒಂದು ಸ್ಥಾನವನ್ನು ಗೆದ್ದು ತೋರಿಸಿ ಎಂದು ಎಂಎಲ್ಸಿ ವೈಎ ನಾರಾಯಣಸ್ವಾಮಿ ಸವಾಲ್ ಹಾಕಿದ್ದು, ಈ ಬಾರಿ 28 ಕ್ಷೇತ್ರಗಳು ಗೆಲ್ಲಲಿದ್ದು, ಮೈತ್ರಿ ಪಕ್ಷದಲ್ಲಿ ಕೋಲಾರ ಜಿಲ್ಲೆಗೆ ಸಮೃದ್ಧಿ ಮಂಜುನಾಥ್ ಫೈರ್ ಬ್ರ್ಯಾಂಡ್ ಆಗಿದ್ದಾರೆ ಎಂದು ವೈಎ ನಾರಾಯಣಸ್ವಾಮಿ ಪ್ರಸ್ತಾಪ ಮಾಡಿದ್ದಾರೆ. ನಂತರ ಮಾತನಾಡಿದ ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್, ನಾನು ಸಾಮಾನ್ಯ ಜೆಡಿಎಸ್ ಕಾರ್ಯಕರ್ತ ಎಂದು ಸಭೆಯಲ್ಲಿ ತಿಳಿಸಿದ್ದಾರೆ. ಈಗ ದೇಶದಲ್ಲಿ ಮೋದಿ ಬೇಕೋ ಬೇಡವೋ ಎಂಬ ತೀರ್ಮಾನವನ್ನು ನಾವು ಮಾಡಬೇಕಾಗಿದೆ. ನಾನು ಶಾಸಕನಾಗಿ ಚಿಂತಾಮಣಿ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಅವರನ್ನು ನೋಡಿ, ಅವರ ಫಲಿತಾಂಶ ನೋಡಿ ನನಗೆ ಕಣ್ಣೀರು ಬಂತು. ದೇವೇಗೌಡರು ಒಂದು ಕಾಲದಲ್ಲಿ ಮೋದಿ ಅವರ ವಿರೋಧಿಗಳಾಗಿದ್ರು. ಆದರೆ ಈಗ ಮೋದಿಯವರ ಪರವಾಗಿದ್ದಾರೆ ಎಂದರೆ ಮೋದಿ ದೇಶ ಸೇವೆ ನೋಡಿ, ನೀವು ಮಲ್ಲೇಶ್ ಬಾಬು ನೋಡಿ ಅಲ್ಲ, ಸ್ಥಳೀಯ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಅವರನ್ನು ನೋಡಿ ಬರಬೇಕು. ಮೊದಲು ನನಗೆ ಟಿಕೆಟ್ ಸಿಕ್ಕಿತ್ತು, ಆದರೆ ನಾನು ಕ್ಷೇತ್ರದಲ್ಲಿ ಮಾಡಬೇಕಾದ ಕೆಲಸ ಇದೆ, ಮಲ್ಲೇಶ್ ಬಾಬುಗೆ ಕೊಡಿ ಎಂದು ಹೇಳಿ ಭರವಸೆ ಕೊಟ್ಟು ಟಿಕೆಟ್ ಕೊಡಿಸಲಾಗಿದೆ. ಚಿಂತಾಮಣಿಯಲ್ಲಿ ದಬ್ಬಾಳಿಕೆ ನಡೆಯುತ್ತಿದೆ, ಅದೆಲ್ಲ ಬಹಳಷ್ಟು ಹತ್ತಿರದಲ್ಲೇ ಹೊರಬೀಳಲಿದೆ. ಈಗ ಮಲ್ಲೇಶ್ ಬಾಬುಗೆ ಮತ ನೀಡಬೇಕು, ಕೇಂದ್ರಕ್ಕೆ ಕಳುಹಿಸಿಕೊಡಬೇಕೆಂದು ಮತ ಯಾಚಿಸಿದರು. ಮಾಜಿ ಶಾಸಕ ಅರವಿಂದ್ ಲಿಂಬಾವಳಿ ಮಾತನಾಡಿ, ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರ ಸಮಾವೇಶ ನಡೆಯುತ್ತಿದೆ. ಇದು ಗ್ರಾಮ ಪಂಚಾಯಿತಿ ಚುನಾವಣೆ ಅಲ್ಲ, ಲೋಕಸಭಾ ಚುನಾವಣೆ. ಎಲ್ಲರೂ ಶ್ರಮವಹಿಸಿ ಮೋದಿ ಅವರನ್ನು ಮೂರನೇ ಬಾರಿ ಪ್ರಧಾನಿ ಮಾಡಬೇಕಾಗಿದೆ. ಕಾಂಗ್ರೆಸ್ನವರು ಏಕ್ ದೇಶ್ ಮೇ ದೋ ಪ್ರಧಾನ್, ಎರಡು ಸಂವಿಧಾನ, 370 ಸೇರಿಸಿ ಎರಡು ಧ್ವಜಗಳನ್ನು ಮಾಡಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ದರು. ಆದರೆ ಈಗ ಮೋದಿ ಸರ್ಕಾರ ಬಂದ ನಂತರ 370 ತೆಗೆದು ಹಾಕಿದ್ದಾರೆ. ಈಗ ಹನಿಮೂನ್ಗೆ, ಪ್ರೀ ವೆಡ್ಡಿಂಗ್ ಶೂಟ್ಗೆ ಜಮ್ಮು ಕಾಶ್ಮೀರ್ಗೆ ಹೋಗುತ್ತಾರೆ. ಇದು ಮೋದಿಯವರ ತಾಕತ್ತು. ಪಾಕಿಸ್ತಾನ, ಚೀನಾ ಜೊತೆ ಯಾವುದೇ ಕಾರಣಕ್ಕೂ ಮೋದಿ ಕೈ ಜೋಡಿಸಿಲ್ಲ. ಈಗ ದೇಶದ ರಕ್ಷಣೆಗೋಸ್ಕರ ಈ ಚುನಾವಣೆ ನಡೆಯುತ್ತಿದೆ. ಅಯೋಧ್ಯೆಗಾಗಿ 500 ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ವಿ. ಆದರೆ ಈಗ ಮೋದಿ ಆಡಳಿತದಲ್ಲಿ ರಾಮ ಜನ್ಮಭೂಮಿ ಸಿಕ್ಕಿದೆ. 90ರ ದಶಕದಲ್ಲಿ ನಾನು ಸಹ ಕಟ್ಟಡವನ್ನು ಕೆಡವಲು ಹೋಗಿದ್ದೆ, ಅದು ನನ್ನ ಸೌಭಾಗ್ಯ. ಆದರೆ ಈಗ ಮುಸ್ಲಿಂಗೆ ಮೆಕ್ಕಾ, ಕ್ರಿಶ್ಚಿಯನ್ಗೆ ವ್ಯಾಟಿಕನ್ ಸಿಟಿಯಂತೆ ನಮಗೆ ಅಯೋಧ್ಯೆ ಪುಣ್ಯಭೂಮಿಯಾಗಿದೆ. ಕೇಂದ್ರ ಸರ್ಕಾರ ಬೃಹತ್ ರಸ್ತೆಗಳ ಅಭಿವೃದ್ಧಿ ಮಾಡುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸೀಕಲ್ ರಾಮಚಂದ್ರ ಗೌಡ, ಬಿಜೆಪಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮುನಿರಾಜು, ಮಾಜಿ ಶಾಸಕ ರಾಜಣ್ಣ, ಬಿಜೆಪಿ ಮುಖಂಡರಾದ ಸತ್ಯನಾರಾಯಣ, ಮಹೇಶ, ಅರುಣ್ ಬಾಬು, ಪಾಲೇಪಲ್ಲಿ ಶಿವಾರೆಡ್ಡಿ, ಕೃಷ್ಣಮೂರ್ತಿ, ಮಹೇಶ್ ಬೈ, ಮಂಜುನಾಥ್ ಚಾರಿ, ರಾಜಣ್ಣ, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಬಕಾಶ್, ಗೋಪಲ್ಲಿ ರಘು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು.
ಬಾಯೇ ಬಿಡಲ್ಲ ನೀವು ಯಾರು. ಗೊತ್ತೇ ಇಲ್ಲ? ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಮನೆ ಒಂದು, ಮೂರು ಬಾಗಿಲು. ಎಷ್ಟು ಬಾಗಿಲು? ಮೂರು ಬಾಗಿಲು. ಈ ಕಡೆ ಮುನಿಯಪ್ಪನವ್ರು ಅಳಿಯನ್ ಮಾಡ್ಬೇಕು ಅಂತ, ಆ ಕಡೆ ಸಿಎಂ ಮುನಿಯಪ್ಪ ಮಾಡ್ಬೇಕು, ಇನ್ನೊಬ್ರು ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಅದಾದ್ಮೇಲೆ ಇವ್ರು ಯಾರು ಬೇಡ ಅಂತೇಳಿ ಇನ್ನೊಬ್ಬರನ್ನ ಕರ್ಕೊಂಡ್ಬಂದು, ಬೆಂಗಳೂರಿಂದ ಕರ್ಕೊಂಡ್ಬಂದು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧನೇ ಇಲ್ಲ. ಏನ್ ಹೆಸರು? ಏನ್ ಹೆಸರು? ಹೆಸರು ಗೊತ್ತಿಲ್ಲ ಯಾರಿಗೂ. ಅಂತವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಕ್ಯಾಂಡಿಡೇಟ್ ಮಾಡಿದ್ದಾರೆ. ಅವರೆಲ್ಲ ಕಿತ್ತಾಡಿದ್ರು. ನಿನ್ನೆ ನಾಮಿನೇಷನ್ ಹಾಕಕ್ ಹೋದಾಗ ಒಂದು ಗುಂಪು ಕರ್ಕೊಂಡೋಗಿ ಒಂದ್ಸಲಿ ಹಾಕ್ಕೊಂಬಂದು ನಾಮಿನೇಷನ್. ಅದಾದ್ಮೇಲೆ ಗೇಟ್ ಮೇಲೆ ಬಂದು ಏನ್ ಅವ್ರಿಂದ ಬಾ, ನಾನು ನನ್ನ ಮಗಳು ಎಲ್ಲ ಜೊತೆಗೆ ಬರ್ತೀವಿ, ಮತ್ತೆ ಇನ್ನೊಂದು ನಾಮಿನೇಷನ್ ಹಾಕ್ಬಿಟ್ಟು ಬರೋಣ ಅನ್ನೋ ಲೆಕ್ಕಾಚಾರದಲ್ಲಿ ಕರ್ಕೊಂಡು ಹೋದ್ರು. ಪಾಪ ಅವರು ಬಲಿಪಶು ಸೆಂಟ್ರಲ್ ತಗಾಕೊಂಡು ಒದ್ದಾಡ್ತಾವ್ರೆ. ಏನಪ್ಪ ಇದು, ಈ ಕಡೆ ಹೋದ್ರೆ ಹೊಡಿತಾರೆ, ಆ ಕಡೆ ಹೋದ್ರೆ ಒದಿತಾರೆ, ಮುಂದೆ ಬಂದ್ರೇನು ಒದಿತಾರೆ, ಮುಂದೆ ಹೋದ್ರೇನು ಕೂಗ್ತಾರೆ. ಆದ್ರೆ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಲ್ಲ ಕಾಮಧೇನು ಇದ್ದಂಗೆ, ಮುಂದೆ ಹೋದ್ರೇನು ಕುಮ್ಮಲ್ಲ, ಹಿಂದೆ ಹೋದ್ರೇನು ಒದೆಯಲ್ಲ. ತುಂಬಾ ಒಳ್ಳೆಯವರು. ನೋಡಿದ ತಕ್ಷಣ ಗೊತ್ತಾಗುತ್ತೆ ಎಷ್ಟು ಮೃದು ಸ್ವಭಾವದವರು. ಇವ್ರನ್ನೇ ಸರ್ಕಾರದಲ್ಲಿರ್ತಕ್ಕಂಥ ಫಾರೆಸ್ಟ್ ಮಂತ್ರಿ ಮಿನಿಸ್ಟರ್ ಹತ್ರ ಹೋಗಿ, ಇದನ್ನ ಮಾಡ್ಕೊಡು, ಯಾವುದೇ ಕಾರಣಕ್ಕೂ. ಅವತ್ತಿನ ಶಾಸಕರು ಯಾರಿದ್ರೆ ಅವರು ಸರ್ಕಾರ ಸಮಿತಿ ಚೇರ್ಮನ್ ಆಗಿರ್ತಾರೆ, ಫಾರೆಸ್ಟ್ ಎನ್ಒಸಿ ಇಸ್ಕೊಂಡು ಸಾಗುವಳಿ ಪತ್ರ ಕೊಟ್ಟಿರ್ತಾರೆ. ಅದನ್ನ ಯಾವುದೇ ಕಾರಣಕ್ಕೂ ತೊಂದರೆ ಕೊಡ್ಕೊಡುದು, ಅವ್ರೇನು ಕಳ್ತನ ಮಾಡಿಲ್ಲ, ಅವ್ರು ಸಾಗುವಳಿ ಪತ್ರ ಕೊಟ್ಟಿರ್ತಕ್ಕಂಥದ್ದು DC, AC, MLA ಅವರೆಲ್ಲ ಸೇರಿ ಕೊಟ್ಟಿರ್ತಾರೆ ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಅದಕ್ಕೋಸ್ಕರ ಇವತ್ತೇನು ಮತ್ತೆ ಇಂಡಸ್ಟ್ರಿಯಲ್ ಏರಿಯಾ ಕೇಳಿ ನೋಟಿಫಿಕೇಶನ್ ಆಗಿರೋದು, ಈ ಫಾರೆಸ್ಟ್ ಅವ್ರು ಬಂದು ಅದು ಫಾರೆಸ್ಟ್ ಸೇರ್ಬೇಕು ಅಂತ ಹೇಳಿ ಬೋರ್ಡ್ ಹಾಕೋ ಹೋದ್ರೆ ಇವರೆಲ್ಲ ಕಣ್ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಅವನ್ ಯಾರ ಅಲ್ಲಿ ಇದ್ದಾನೆ ಹುಚ್ಚ ವೆಂಕಟ್ ಸೆಕೆಂಡ್ ಎಲ್ಲೇ ಚಿಕ್ಕಬಳ್ಳಾಪುರದಲ್ಲಿ. ಓ, ಆ ಮಾತಾಡೋದು ನೋಡಿದ್ರೆ ಸ್ಥಳ ಯಾವುದು, ಗುಣ ಯಾವುದು ಏನು ಗೊತ್ತಿಲ್ಲ. ಬರೀ ಮಾತುಗಾರ ಅಷ್ಟೇ ಅಂತ. ನಾನು ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ಏನು ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ 7 ತಿಂಗಳು 8 ತಿಂಗಳಾಯ್ತು ಅಧಿಕಾರಕ್ಕೆ ಬಂದು. ಯಾವ್ದಾದ್ರು ಒಂದ್ 2 ಕೋಟಿ ರೂಪಾಯಿ ದುಡ್ಡು ತಂದು ಯಾವ್ದಾದ್ರು ರೋಡ್ ಮಾಡೋರ? ಮಾಡೋಣ? ಮಾಡಿಲ್ಲ. ಅದಕ್ಕೋಸ್ಕರ ನಿಮ್ಗೆ ಅಲ್ಲಿ ಯಾರೇ ಕರೋನಾ ಇಂಜೆಕ್ಷನ್ ಹಾಕೊಂಡಿದ್ರೆ ಕೈ ನೋಡೋಣ. ಕರೋನಾ ಇಂಜೆಕ್ಷನ್
ಬೇರೆ ಏನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಮಿಕ್ಕಿದ್ದೆಲ್ಲ ಇಲ್ಲಿರೋ ವೇದಿಕೆ ಮೇಲಿರೋ ಎಲ್ಲ ಗಣ್ಯರು ಮಾತಾಡಿದ್ದಾರೆ. ಒಂದು ಅವಕಾಶ ಮಾಡಿಕೊಡಿ. ಎರಡು ಸತಿ ನಾನು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಡಿಮೆ ಅಂತರದಲ್ಲಿ ಸೋತ್ರೇನು, ಕುಮಾರಸ್ವಾಮಿ ಅವರು ಒಂದು ನಂಬಿಕೆ ನನ್ನ ಮೇಲೆ ಇಟ್ಕೊಂಡು ನನ್ನನ್ನು ಮತ್ತೆ ಕ್ಯಾಂಡಿಡೇಟ್ ಮಾಡಿದ್ದಾರೆ. ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಏನು ಎಲೆಕ್ಷನ್ ನಡೆಯುತ್ತೋ ಏಪ್ರಿಲ್ 26ನೇ ತಾರೀಕು, ಅದು ನನ್ನ ಎಲೆಕ್ಷನ್ ಅಲ್ಲ. ಈ ಎಲೆಕ್ಷನ್ ನಮ್ಮ ಎಲೆಕ್ಷನ್, ನಮ್ಮ ದೇಶಕ್ಕೋಸ್ಕರ ಈ ಎಲೆಕ್ಷನ್ ನಡೀತಾ ಇದೆ. ಮೂರನೇ ಸತಿ ಏನು ಪ್ರಧಾನಮಂತ್ರಿಗಳಾಗ್ತಾರೆ.
ಒಂದು ಆಸೆ ಇಟ್ಕೊಂಡಿದ್ದಾರೆ ನಮ್ಮ ಜನತೆ, ನಮ್ಮ ಭಾರತ ದೇಶದ ಜನತೆ, ಅದ್ರ ಜೊತೆ ಇಡೀ ವಿಶ್ವದ ಏನು ಲೀಡರ್ಸ್ ಎಲ್ಲ ಮತ್ತೆ ಪ್ರಧಾನಮಂತ್ರಿಗಳಾಗಬೇಕು ಅಂತ ಏನೋ ಒಂದು ಆಸೆ ಇಟ್ಕೊಂಡಿದ್ರು, ಅದನ್ನ ನೆರವೇರ್ಸಕ್ಕೆ ಅದೆಲ್ಲ ನಿಮ್ಮ ಕೈಯಲ್ಲಿದೆ ಇವಾಗ. ಯಾಕೆ?
ಚುನಾವಣೆ ಇದರ ಮಹತ್ವ ಏನು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇಡೀ ದೇಶದಲ್ಲಿ ಇವತ್ತು ಒಬ್ಬ ವ್ಯಕ್ತಿಯನ್ನ ಮೆಚ್ಚುವಂತ ವ್ಯಕ್ತಿ ಯಾರಾದರೂ ಇದ್ರೆ ಅದು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು. ಇಡೀ ದೇಶ ಮೆಚ್ಚುತ್ತೆ, ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತು ಮೆಚ್ಚುವಂತ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಅದು ನರೇಂದ್ರ ಮೋದಿ, ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ. ಯಾಕೆ ಮೆಚ್ಚುತ್ತಾ ಇದ್ದಾರೆ? ಇವತ್ತು ದೇಶದ ಸುರಕ್ಷತೆಗಾಗಿ ಇವತ್ತು ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಬೇಕು. ಇವತ್ತು ದೇಶದ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಇವತ್ತು ಪ್ರಧಾನಮಂತ್ರಿಗಳಾಗಬೇಕು. ಬಹುಶಃ ಇವತ್ತು ಜಗತ್ತು ಮೆಚ್ಚುವಂತ ವ್ಯಕ್ತಿ ಯಾರು ಅಂತ ನಾನು ಈಗಾಗಲೇ ಹೇಳಿದೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಯಾಕೆ ಜಗತ್ತು ಮೆಚ್ಚುವಂಥದ್ದು? ಬಹುಶಃ ಇವತ್ತು ನಾನು ಎರಡು ಉದಾಹರಣೆಗಳನ್ನು ಕೊಡ್ತೇನೆ. ಉಕ್ರೇನ್ನಲ್ಲಿ ಯುದ್ಧ ಆಯಿತು.
ನಾವೆಲ್ಲರೂ ದೇಶದ ವಿಚಾರಕ್ಕೋಸ್ಕರವಾಗಿ, ದೇಶದ ಯುವಕರ, ದೇಶದ ಮಹಿಳೆಯರ, ದೇಶದ ರೈತರ, ದೇಶದ
ಒಂದು ಜನಾಂಗವನ್ನ ಎತ್ಕಟ್ಟುವಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳಿಂದ ಆ ಮಾತುಗಳು ಬರಬಾರ್ದಾಗಿತ್ತು. ಆದ್ರೆ ಆ ಮಾತುಗಳನ್ನ ನಾನು ಕೇಳಿಸ್ಕೊಂಡೆ. ಆಗ ನಾನು ಆ ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಕಳೆದ 3-4 ದಿನಗಳ ಹಿಂದೆ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು. ಅವ್ರ ಮಾತಿನಲ್ಲಿ ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಅವರು ಬಿಜೆಪಿ ಅಂದ್ರೆ ಜೈ ಶ್ರೀರಾಮ್, JDS ಅಂದ್ರೆ ಮೂರು ನಾಮ ಅಂತ ಹೇಳ್ತಾ ಇದ್ರು. ಆಗ್ಲಿ, ನಮ್ಗೇನು ಬೇಜಾರಿಲ್ಲ. ಆದ್ರೆ ನಮ್ಮ ಸ್ನೇಹಿತರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಮುಖ್ಯಮಂತ್ರಿಗಳು ಒಕ್ಕಲಿಗರಿಗೆ ಬಿಟ್ಬಿಟ್ಟು ರಾಜರು ಕೊಟ್ಬಿಟ್ಟಿದಾರೆ ಅಂತ ಹೇಳ್ತೀರಲ್ಲ, ಆದ್ರೆ ನಾನು ಹೇಳ್ತೇನೆ, ಇವತ್ತು ನೀವು ಕಳೆದ ಒಂದು ತಿಂಗಳಿಂದ ನೀವೇನು ಭಜನೆ ಮಾಡ್ತಾ ಇದ್ರಿ? ಕೋಲಾರ ಜಿಲ್ಲೆಯಲ್ಲಿ ನೀವೇನು ಭಜನೆ ಮಾಡ್ತಾ ಇದ್ದಿದ್ದು? ಕಾಂಗ್ರೆಸ್ ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ನೀವೆಲ್ಲರೂ ಕೂಡ ನಿಮ್ಮ ಭಜನೆ ಇಡೀ ಜಿಲ್ಲೆಯ ಜನತೆ ಕೇಳಿದ್ದಾರೆ. ಏನ್ ಹೇಳ್ತಾ ಇದ್ರಿ? ST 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 ಅಂತ ಹೇಳ್ತಾ ಇದ್ರಲ್ಲ. ಆದ್ರೆ ಇವತ್ತು ನೀವು ST ಸಮುದಾಯಕ್ಕೆ ಮೂರು ನಾಮ ಇಟ್ಟಿದ್ದೀರಾ. ಅದು JDS ಅಲ್ಲ ಮೂರು ನಾಮ, ನೀವು ST ಸಮುದಾಯಕ್ಕೆ ನೀವು ಮೂರು ನಾಮ ಇಟ್ಟಿದ್ದೀರಾ.
ನೀವು KH ಮುನಿಯಪ್ಪನವರ ಅಳಿಯನಿಗೆ ಟಿಕೆಟ್ ತಪ್ಪಿಸಬೇಕು ಅಂತ ಹೇಳಿ ಒಂದು ಸಮುದಾಯಕ್ಕೆ ಮೂರು ನಾಮ ಇಟ್ಟಿರ್ತಕ್ಕಂಥವರು ನೀವು ಕಾಂಗ್ರೆಸ್ ನಾಯಕರು ಅನ್ನುವಂಥದ್ದನ್ನ ಇಡೀ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ SC ಜನಾಂಗದ ಎಲ್ಲ ಜನರು ಕೂಡ ಇವತ್ತು ಯೋಚನೆ ಮಾಡಬೇಕಾಗಿದೆ. ಮೂರು ನಾಮ ಅಂತ ನಮಗೆ ಹೇಳಿದ್ರಿ, ಆಯ್ತು, ನಾವು ಕೇಳಿದ್ದು ಮೂರು. ನಾವು NDA ಸರ್ಕಾರ, ನಮ್ಗೆ ಮಾನ್ಯ ಪ್ರಧಾನಮಂತ್ರಿ ಅವರು, ಅಮಿತ್ ಶಾ ಅವರು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂತ JP Nadda ಅವರು, ಎಲ್ಲರಲ್ಲೂ ಕೂಡ ಚರ್ಚೆ ಮಾಡಿ ನಾವು ಕೇಳಿದ್ದು ಮೂರು, ನಮಗೆ ಮೂರು ಕೊಟ್ಟಿದ್ದಾರೆ. ನಾವೇನ್ ನಾಲ್ಕು ಕೇಳಿಲ್ಲ. ನಾವು ಎಲ್ಲೆಲ್ಲಿ ನಮ್ಮ ಶಕ್ತಿ.